Most important event management ಯಾಕೆ ಬೇಕು ಅಂತ ಅಂದ್ರೆ ಅದು ಮ್ಯಾನೇಜ್ ಮಾಡಕ್ ಬೇಕು. ಆ ಟೈಮ್, ಪ್ರೆಸೆನ್ಸ್ ಆಫ್ ಮೈಂಡ್ ಹೇಗೆ ಅನಿಸ್ತಾ ಇದೆ? ನಮ್ಮ ಎಲ್ಲ ಎಂಟೈರ್ ಸ್ಟೂಡೆಂಟ್ಸ್ ಕೂಡ ಬಂದಿದ್ದೀವಿ. ನಮ್ಮ ಸಪೋರ್ಟು ಹೇಗಿದೆ ಮತ್ತೆ ವಿಸ್ತಾರ ಬಗ್ಗೆ ಹೇಳೋದಾದ್ರೆ ರೆಸಾರ್ಟ್ ಬಗ್ಗೆ?
So first of all, hi guys. Vistara ಬಗ್ಗೆ ಹೇಳೋದಾದ್ರೆ ಬ್ಯೂಟಿಫುಲ್ ಪ್ರಾಪರ್ಟಿ. ಎಲ್ಲಿ ನೋಡಿದ್ರು ಗ್ರೀನ್. Not just ಒಂದು ಇವೆಂಟ್ ಮಾಡೋದಕ್ಕೆ, ಬಟ್ ಒಂದು ಪೀಸ್ ಆಫ್ ಮೈಂಡ್ ಬೇಕು, ಗೆಟ್ ಅವೇ, ಒಂದು ಎಲ್ಲಾದ್ರೂ ಕುತ್ಕೊಂಡು ವರ್ಕ್ ಮಾಡಬೇಕು ಅಂದರೆ it's a very beautiful property.
ಆ ಕಡೆ ನಾವು ಕ್ಯಾಂಪ್ ಫೈರ್ ಮಾಡ್ಕೋಬಹುದು ನೈಟ್ ಟೈಮಲ್ಲಿ ಆರಾಮಾಗಿ. ನೀವೇನಾದ್ರೂ ಫ್ಯಾಮಿಲಿ ಬರ್ತೀರಾ, ಇಲ್ಲ ನಿಮ್ದೊಂದು ಗ್ಯಾಂಗ್ ಇದೆ, ಕಿಟಿ ಪಾರ್ಟಿ ಗ್ಯಾಂಗು, ಇಲ್ಲ ಅಂದ್ರೆ ಒಳ್ಳೆ ಫ್ಯಾಮಿಲಿ ಗ್ಯಾಂಗ್ ಇತ್ತು ಅಂದ್ರೆ ಆರಾಮಾಗಿ ಎಂಜಾಯ್ ಮಾಡ್ಬೋದು. ಆ ಕಡೆ ನಿಮ್ಗೆ ಡೈನಿಂಗ್ ಹಾಲ್ ಇದೆ. ಡೈನಿಂಗ್ ಹಾಲು ಕೂಡ ತುಂಬಾ ಚೆನ್ನಾಗಿದೆ. ಸೊ ಇದು ಒಂದು ಸ್ಪೇಸ್ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ ಅಂದ್ರೆ ಈ ಕಡೆ ನಾನು ಟರ್ನ್ ಮಾಡ್ತೀನಿ ನೋಡಿ, ಗ್ರೀನರಿ. ಮತ್ತೆ ಎಂಟ್ರಿ ಆಗ್ತಾ ಇದೀವಿ ಇವಾಗ. ಒಂದು ಪ್ರೈವೇಟ್ ಪಾರ್ಟಿ ಮಾಡ್ಬೇಕಂದ್ರೆ ಇಂಥ ಒಂದು ಪ್ಲೇಸ್ ಅಲ್ಲಿ ಮಾಡಿದ್ರೆ ಹೇಗಿರುತ್ತೆ ಸರ್?
ತುಂಬ ಚೆನ್ನಾಗಿರುತ್ತೆ ಸರ್. ನೇಚರ್ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಫೋಟೋಸಲ್ಲಿ, ವೀಡಿಯೋಸಲ್ಲಿ ಎಲ್ಲ ಚೆನ್ನಾಗಿ ಬರುತ್ತೆ.
ಎಸ್, ಡ್ರೋನ್ ಆಪರೇಟರ್ ಸರ್ ತುಂಬಾ ಚೆನ್ನಾಗಿ ಮಾತಾಡಿದ್ರೆ ಅವ್ರಿಗೊಂದು ಕ್ಲಾಪ್ ಬರ್ಲಿ. ಈಗ ಆರಾಮಾಗಿ ಪೂಲ್ ಮುಂದೆ ಕುತ್ಕೊಂಡು ಒಳ್ಳೆ ತಂಗಾಳಿಯಲ್ಲಿ ಕುತ್ಕೊಂಡಿದ್ದೀರಾ, ಏನ್ ಅನ್ಸುತ್ತೆ ಈ ತರ ಜಾಗಕ್ಕೆ ಬಂದಾಗ?
ಅದೇ ಅದೆಲ್ಲ ಶಬ್ದಗಳು ಕೇಳಿ ಈಗ ಕಾಮಾಗಿ ಕೂತ್ಕೊಳ್ಳೋಣ ಅಂತ ಆರಾಮಾಗಿ ಕೂತ್ಕೊಂಡಿದ್ದೀವಿ, ರೆಸ್ಟ್ ಮಾಡ್ತಿದ್ದೀವಿ, ಖುಷಿ ಆಯ್ತು.
ಸೊ ಈ ರೆಸಾರ್ಟ್ ವಿ ವಿಸ್ತಾರ ರೆಸಾರ್ಟ್ ಬಗ್ಗೆ ಹೇಳೋದಾದ್ರೆ?
ಈ ವಿಸ್ತಾರ ನೋಡಿದ ತಕ್ಷಣ ಖುಷಿ ಆಯಿತು. ಅದಕ್ಕೆ ಎಂಜಾಯ್ ಮಾಡ್ಕೊಂಡು ಎಲ್ಲ ಜಾಗದಲ್ಲೂ ಒಂದು 5-5 ನಿಮಿಷ ಕೂತ್ಕೊಂಡು ಕಾಲ ಕಳೀತಾ ಇದ್ದೀವಿ.